ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ತುಲಾ ರಾಶಿಯವರಿಗೆ ಗುರು, ಶನಿ, ರಾಹು, ಕೇತುವಿನ ಸ್ಥಾನ ಬದಲಾವಣೆಯಿಂದ ಏನೇನು ಫಲ ಅಂತ ಸ್ವಲ್ಪ ತಿಳಿಯೋಣ. ಗುರುಬಲ ಬಂತು ನಿಮಗೆ ಫೈನಲಿ. ಭಾಗ್ಯ ಸೌಭಾಗ್ಯಗಳೂ ಬರುತ್ತವೆ, ಆತ್ಮವಿಶ್ವಾಸವೂ ಹೆಚ್ಚುತ್ತೆ. ಮದುವೆಯಾಗಬೇಕೆಂದಿರುವವರಿಗೆ ಮದುವೆ, ಮಕ್ಕಳನ್ನು ನಿರೀಕ್ಷಿಸುವವರಿಗೆ ಮಕ್ಕಳು, ಹೀಗೆ ಎಲ್ಲ ಶುಭವೇ ನಡೆಯುವುದು. ಬರಬೇಕಾಗಿದ್ದ ಹಣವೂ ಬರುತ್ತದೆ. ನೀವು ಕೂಡ ಕೊಡಬೇಕಾಗಿದ್ದ ಹಣವನ್ನು ಕೊಟ್ಟು ನಿರಾಳವಾಗ್ತೀರಿ. ಆದರೂ ಎರಡು ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯ ಚೆನ್ನಾಗಿ ಕಂಡರೂ ಆಗಾಗ ಹುಷಾರು ತಪ್ಪುವುದು. ಶತ್ರುಗಳು ಇಲ್ಲ ಅಂತ ತಿಳ್ಕೊಂಡ್ರೂ ಅವರ ಉಪಟಳ ಇದ್ದೇ ಇರುತ್ತೆ. ಆದರೂ ನಿಮ್ಮ ಭಯ ಅವರಿಗೂ ಇರುತ್ತೆ. ನಿಮ್ಮ ಒಳ್ಳೆಯ ಟೈಮನ್ನು ನೀವು ಚೆನ್ನಾಗಿ ಉಪಯೋಗಿಸಿಕೊಳ್ಳಿ. ಈಗ ನಿಮಗೆ ಯಾರ ವಿಷಯವೂ ಬೇಡ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ ಒಳ್ಳೆಯದು. ಹೊಸ ವಾಹನ ಕೂಡ ಖರೀದಿಸುವಿರಿ. ಸಿಟ್ಟು ಕಡಿಮೆ ಮಾಡಿಕೊಳ್ಳಿ. ಮಧುರವಾಗಿ ಮಾತಾಡಲು ಕಲಿಯಿರಿ. ಸರಿಯಾದದನ್ನೇ ಹೇಳ್ತೀರಿ, ಆದರೆ ಬೇರೆಯವರು ಬೇರೆ ಅರ್ಥ ಕಲ್ಪಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು. ಉಳಿದದ್ದೆಲ್ಲ ಚೆನ್ನಾಗಿದೆ. ಉದ್ಯೋಗದಲ್ಲಿ ಬಡ್ತಿ, ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದೇಶ ಯಾತ್ರೆ ಇಚ್ಛೆ ಉಳ್ಳವರು ಈ ವರ್ಷ ಹೋಗಿ ಬರುವಿರಿ. ಹಣದ ವಿಷಯದಲ್ಲಿ ಹುಷಾರಾಗಿರಿ. ಒಳ್ಳೆಯ ಸಮಯ ಅಂತ ಅಜಾಗರೂಕರಾಗಿದ್ದರೆ ನಷ್ಟ ಆಗುವ ಸಂಭವ ಕೂಡ ಇದೆ. ಉಳಿದದ್ದು ನಿಮ್ಮ ದಶಾಭುಕ್ತಿಯ ಮೇಲೆ ಅವಲಂಬಿಸಿದೆ. ಅದರ ಜೊತೆ ಕರ್ಮಫಲವೂ ಬರುತ್ತೆ. ಒಳ್ಳೆಯದೇ ಮಾಡಿದರೆ ದೇವರು ಮುಂದೆ ಕಾಪಾಡ್ತಾನೆ. ಯಾಕಂದರೆ ಗುರು ಅಕ್ಟೋಬರ್ ನಂತರ ಅತಿಚಾರಿಯಾಗುವಾಗ ಮತ್ತೆ ಕೆಲವು ಬದಲಾವಣೆ ಕಾಣ್ತೀರಿ. ಅದಕ್ಕೂ ಮುಂಚೆ ಬೇಗ ಬೇಗ ನಿಮ್ಮ ಕಾರ್ಯಗಳನ್ನು, ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸಿಕೊಳ್ಳಿ. ಪುನಃ ಹೇಳ್ತೀನಿ, ಎಲ್ಲ ಕಡೆಯಿಂದಲೂ ಹೆಚ್ಚಿನ ಧನಲಾಭವಿದೆ. ಆದರೆ ಅದನ್ನು ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥಿತವಾಗಿ ಇಟ್ಟುಕೊಳ್ಳಿ. ಇಲ್ಲಾಂದರೆ ಕಳಕೊಳ್ಳುವ ಯೋಗ ಕೂಡ ಬರುತ್ತೆ. ಕೆಲಸದ ಒತ್ತಡ ಇರ್ಬೋದು. ಉಳಿದ ದೋಷಗಳಿಗೆ ಕೆಲವು ಪರಿಹಾರ ಮಾಡಿಕೊಳ್ಳಿ. ಯಾವಾಗಲೂ ಹಿರಿಯರ ಆಶೀರ್ವಾದ ಹಾಗೂ ಸಲಹೆ ತಗೊಳ್ಳಿ. ದಿನಾಲೂ ಒಳ್ಳೆಯ ಪರ್ಫ್ಯೂಮ್ ಬಳಸಿ. ವಿಶೇಷವಾಗಿ ಮದುವೆಯಾಗಬೇಕೆಂದು ಇದ್ದವರು ಶಿವನಿಗೆ ಅಭಿಷೇಕ, ಯಾವುದಾದ್ರೂ ದೇವಿ ಕ್ಷೇತ್ರಕ್ಕೆ ಹೋಗಿ ಬನ್ನಿ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.